Jagadish Shettar ಘರ್ ವಾಪಸಿಗೆ ಬಿಜೆಪಿ ನಾಯಕರು ಕಸರತ್ತನ್ನ ಮಾಡ್ತಿದ್ದಾರಂತೆ. ಪಕ್ಷಕ್ಕೆ ವಾಪಸ್ ಕರೆ ತರೋದಕ್ಕೆ ಹೈಕಮಾಂಡ್ ಮಟ್ಟದಲ್ಲಿ ಪ್ರಯತ್ನ ಮಾಡ್ತಿದ್ದಾರಂತೆ. ಈಗಾಗಲೇ shobha karandlaje ಮತ್ತಿತರ ನಾಯಕರಿಂದ ಶೆಟ್ಟರ್ ಭೇಟಿಯಾಗಿದೆ. ಆದ್ರೆ ಘರ್ ವಾಪಸಿ ಆಗ್ತಾರಾ ಜಗದೀಶ್ ಶೆಟ್ಟರ್? ಅದೇ ಈಗ ಪ್ರಶ್ನೆ. ಪಕ್ಷಕ್ಕೆ ವಾಪಸ್ ಕರೆ ತರೋದಕ್ಕೆ ಅಂತ ಹೈಕಮಾಂಡ್ ಮಟ್ಟದಲ್ಲೂ ಕೂಡ ಪ್ರಯತ್ನಗಳು ನಡೀತಾ ಇದೆ. ಈಗಾಗಲೇ shobha karandlaje ಮತ್ತಿತರ ನಾಯಕರು ಕೂಡ ಜಗದೀಶ್ ಶೆಟ್ಟರ್ ಅವರನ್ನ ಭೇಟಿ ಮಾಡಿ ಘರ್ ವಾಪಸಿ ಮಾಡುವಂತ ಪ್ರಯತ್ನ, ಅಂದ್ರೆ ಬಿಜೆಪಿಗೆ ಮತ್ತೆ ಕರೆ ತರುವಂತ ಯತ್ನ. ಮೋದಿ ಮತ್ತು ಅಮಿತ್ ಶಾ ಅವರ ಸಂದೇಶ ಶೆಟ್ಟರ್ಗೆ ರವಾನಿಸುವಂತ ಪ್ರಯತ್ನ ಮಾಡಿದ್ದಾರೆ. ಆದ್ರೆ ಘರ್ ವಾಪಸಿ ಕುರಿತು ಗುಟ್ಟು ಬಿಟ್ಕೊಡ್ತಾ ಇಲ್ಲ ಜಗದೀಶ್ ಶೆಟ್ಟರ್. ಘರ್ ವಾಪಸಿಗೆ ಜೋಶಿ ಮತ್ತು ಜಿಲ್ಲೆಯ ಬಿಜೆಪಿ ಶಾಸಕರು ಕೂಡ ವಿರೋಧವನ್ನ ವ್ಯಕ್ತಪಡಿಸ್ತಿದ್ದಾರೆ. ಪಕ್ಷ ತೊರೆದವರನ್ನ ಮತ್ತೆ ಕರೆ ತರೋದು ಬೇಡ ಅನ್ನುವಂತ ವಾದಗಳು ಕೂಡ ಕೇಳ್ಬರ್ತಿದ್ದಾವೆ. ಈಗಾಗಲೇ ತೀವ್ರ ಕುತೂಹಲವನ್ನ ಕೆರಳಿಸ್ತಾ ಇದೆ ಜಗದೀಶ್ ಶೆಟ್ಟರ್ ಅವರು. ಹಾಗಾದ್ರೆ ಬಿಜೆಪಿಗೆ ವಾಪಸ್ ಆಗ್ತಾರಾ, ಘರ್ ವಾಪಸಿ ಆಗ್ತಾರಾ ಅನ್ನುವಂತ ಪ್ರಶ್ನೆಗಳು ಓಡಾಡ್ತಾ ಇದ್ದಾವೆ. ಯಾಕೆಂದ್ರೆ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಬಿಜೆಪಿ ಅವರನ್ನ ಒಂದ್ ರೀತಿ ನಿರ್ಲಕ್ಷ್ಯ ಮಾಡಿತ್ತು. ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಟಿಕೆಟ್ ಕೊಡ್ಲಿಲ್ಲ ಅವ್ರಿಗೆ. ಹಾಗಾಗಿನೇ ಮುನಿಸ್ಕೊಂಡಂತ ಅವರು ಮತ್ತೆ ಲಕ್ಷ್ಮಣ್ ಸವದಿ ಇಬ್ರು ಕೂಡ ಕಾಂಗ್ರೆಸ್ಗೆ ಸೇರ್ಪಡೆಯಾದ್ರು, ಚುನಾವಣೆಯಲ್ಲಿ ಸ್ಪರ್ಧಿಸಿದ್ರು. ಒಂದ್ ಕಡೆ ಲಕ್ಷ್ಮಣ ಸವದಿ ಅವರು ಗೆದ್ದು ಶಾಸಕರಾದ್ರೆ ಜಗದೀಶ್ ಶೆಟ್ಟರ್ ಅವರು ಸೋತ್ರು. ಆದ್ರೂ ಕೂಡ ಅವರಿಗೆ ವಿಧಾನ ಪರಿಷತ್ನ ಸದಸ್ಯತ್ವವನ್ನ ಕೊಟ್ಟಿದ್ದಾರೆ ಕಾಂಗ್ರೆಸ್ನ ನಾಯಕರು. ಇಂಥ ಸನ್ನಿವೇಶದಲ್ಲಿ ಅವರು ಬಿಜೆಪಿಗೆ ಹೋಗುವಂತ ಸಾಧ್ಯತೆಗಳು ಕಡಿಮೆ. ಆದ್ರೂ ಕೂಡ ಹೀಗೊಂದು ಚರ್ಚೆ ಓಡಾಡ್ತಾ ಇದೆ, ಜಗದೀಶ್ ಶೆಟ್ಟರ್ ಅವರನ್ನ ಬಿಜೆಪಿಗೆ ಕರೆತರುವಂತ ಪ್ರಯತ್ನವನ್ನ ಮಾಡ್ಲಾಗ್ತಾ ಇದೆ ಅಂತ. ಯಾಕೆಂದ್ರೆ ಅವರನ್ನ ಬಿಜೆಪಿ ಕರೆತರುವಂತ ಪ್ರಯತ್ನಗಳಾಗ್ತಾ ಇರೋದಕ್ಕೂ ಒಂದು ಕಾರಣ ಇದೆ. ಲಿಂಗಾಯತ ವೋಟ್ ಬ್ಯಾಂಕ್ ಅನ್ನ ಭದ್ರ ಮಾಡಿಕೊಳ್ಳುವಂತ ದೃಷ್ಟಿಯಲ್ಲಿ ಈ ಪ್ರಯತ್ನವನ್ನ ನಡೆಸ್ತಿದ್ದಾರಂತೆ. ಎಲ್ಲಿಗೆ ಬಂದು ಮುಟ್ಟುತ್ತೆ, ಘರ್ ವಾಪಸಿ ಆಗ್ತಾರಾ ನೋಡ್ಬೇಕಾಗುತ್ತೆ.
ಜಗದೀಶ್ ಶೆಟ್ಟರ್ ರಾಜ್ಯ ರಾಜಕಾರಣದಲ್ಲಿ ಈಗ ಸದ್ಯ ಸದ್ದು ಮಾಡುತ್ತಿರುವ ಹೆಸರು ಅಂದರೆ ಜಗದೀಶ್ ಶೆಟ್ಟರ್. ಜಗದೀಶ್ ಶೆಟ್ಟರ್ ಮಾಜಿ ಮುಖ್ಯಮಂತ್ರಿ, ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ಕ್ಷೇತ್ರದಿಂದ 6 ಬಾರಿ ಗೆದ್ದಂಥವ್ರು. ಆದರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಟಿಕೆಟ್ ಸಿಗದ ಕಾರಣ ಕಾಂಗ್ರೆಸ್ ಸೇರ್ಪಡೆಯಾಗಿ ಕೈ ಅಭ್ಯರ್ಥಿಯಾಗಿ ಅಖಾಡಕ್ಕಿಳಿದು ಪರಾಭವಗೊಂಡರು. ಸದ್ಯ ಕಾಂಗ್ರೆಸ್ನಲ್ಲಿ ವಿಧಾನ ಪರಿಷತ್ ಸದಸ್ಯರಾಗಿದ್ದಾರೆ. ಆದರೆ ಸದ್ಯ ಈಗ ಒಂದು ಕಡೆ ಅಂತಾರೆ, ಸದ್ಯ ಈಗಾಗಲೇ ಜಗದೀಶ್ ಶೆಟ್ಟರ್ ಏನು ಪಕ್ಷ ಬಿಡ್ತಾರೆ, ಇಲ್ಲಿ ಬಿಜೆಪಿ ಒಂದು ಕಡೆ ಅಂತಾರೆ ಬಿಜೆಪಿಗೆ ಸೇರ್ತಾರೆ, ಕಾಂಗ್ರೆಸ್ಗೆ ಬಾಯ್ ಹೇಳ್ತಾರೆ ಅನ್ನೋದು ಮಾತು ಈಗಾಗಲೇ ಅಂತಂದರೆ ಕಾಂಗ್ರೆಸ್ ವಲಯ ಮತ್ತು ರಾಜ್ಯ ರಾಜಕಾರಣದಲ್ಲಿ ಈಗ ಕೇಳಿ ಬರ್ತಾ ಇದಾವೆ. ಆದರೆ ಇವತ್ತು ಸದ್ಯ ಘರ್ ವಾಪಸಿ ವಿಚಾರ ಏನಿದೆ ಇದೆ ಡೋಲಾಯನ ಪರಿಸ್ಥಿತಿಯಲ್ಲಿ ಜಗದೀಶ್ ಶೆಟ್ಟರ್ ಇದ್ದಾರೆ. ಅದು ಯಾವ ಮಟ್ಟಿಗೆ ಅಂತಂದರೆ ಕಳೆದ 4 ದಿನಗಳ ಹಿಂದ್ಗಡೆ ಅಷ್ಟೇ ಇಲ್ಲಿ ಅಂತಂದರೆ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು ಕಲಬುರಗಿಗೆ ಭೇಟಿ ಕೊಡ್ತಾರೆ. ಆ ಒಂದು ಸಮಯದಲ್ಲಿ ಜಗದೀಶ್ ಶೆಟ್ಟರ್ನ ಕರೆಸಿ ಇಲ್ಲಿ ಮಾತನಾಡಿಸ್ಬೇಕು ಅಂತೇಳಿ ಕೆಲವು ಮುಖಂಡರು ತೀರ್ಮಾನ ಮಾಡ್ತಾರೆ. ಆದರೆ ಕೆಲವೊಂದಿಷ್ಟು ವ್ಯತ್ಯಾಸಗಳಾಗ್ತವೆ, ಬದಲಾವಣೆಗಳಾಗ್ತವೆ. ಹೀಗಾಗಿ ಇಲ್ಲಿ ಅಂದರೆ ಜಗದೀಶ್ ಶೆಟ್ಟರ್ ಇಲ್ಲಿ ಅಂದರೆ ಪ್ರಧಾನಿಯವರನ್ನ ಭೇಟಿ ಮಾಡಲಿಕ್ಕಾಗಲಿಲ್ಲ. ಹೀಗಾಗಿ ಅಂದರೆ ಇಲ್ಲಿ ಮಧ್ಯಪ್ರವೇಶ ಮಾಡಿದರು ಇಲ್ಲಿ ಅಂತಾರೆ ಸಚಿವೆ shobha karandlaje. ಸಚಿವೆ ಇಲ್ಲಿ shobha karandlaje ಅವರು ಮಧ್ಯಪ್ರವೇಶ ಮಾಡ್ತಾರೆ ಮತ್ತು ಅಮಿತ್ ಶಾ ಮತ್ತು ಏನು ಪ್ರಧಾನಿ ನರೇಂದ್ರ ಮೋದಿ ಏನು ಸಂದೇಶ ಕೊಟ್ಟಿದ್ರು ಆ ಸಂದೇಶವನ್ನು ಇಲ್ಲಿ ಅಂದರೆ ಜಗದೀಶ್ ಶೆಟ್ಟರ್ಗೆ ರವಾನೆ ಮಾಡ್ತಾರೆ. ರವಾನೆ ಮಾಡಿ ಜಗದೀಶ್ ಶೆಟ್ಟರ್ ಬೇಡಿಕೆಗಳೇನಿದಾವೋ ಆ ಬೇಡಿಕೆಗಳನ್ನು ಇಲ್ಲಿ ಹೈಕಮಾಂಡ್ ತಲುಪಿಸುವಂತಹ ಕೆಲಸವನ್ನು ಇಲ್ಲಿ ಅಂತಂದರೆ shobha karandlaje ಅವರು ಮಾಡ್ತಾರೆ. ಅದರ ಬೆನ್ನಲ್ಲೇ ಇಲ್ಲಿ ಅಂತಂದರೆ ಬಿಜೆಪಿಯ ಮತ್ತೊಬ್ಬ ಮುಖಂಡ ramesh jarkiholi ಸಹ ಇಲ್ಲಿ ಅಂದರೆ ನಿರಂತರವಾಗಿ ಸಂಪರ್ಕದಲ್ಲಿ ಜಗದೀಶ್ ಶೆಟ್ಟರ್ ಅವರನ್ನ ಮಾಡ್ತಾರೆ ಮತ್ತು ಈಗಾಗಲೇ ಅಂತಾರೆ 4-5 ಸಲ ಭೇಟಿ ಮಾಡಿ ಜಗದೀಶ್ ಶೆಟ್ಟರ್ ಬೇಡಿಕೆಗಳೇನಿದಾವೆ ಆ ಬೇಡಿಕೆಗಳಿಗೆ ನಾವೆಲ್ಲ ಬೇಡಿಕೆಗಳಿಗೆ ಮನ್ನಿಸ್ತೀವಿ, ನೀವು ಕಾಂಗ್ರೆಸ್ ಬಿಟ್ಟು ಬನ್ನಿ, ಬಿಜೆಪಿಗೆ ಮರಳಿ ಬನ್ನಿ ಅಂತೇಳಿ ಇಲ್ಲಿ ಅಂದರೆ ramesh jarkiholi ಮಾತುಕತೆ ಮಾಡಿದ್ದಾರೆ. ಆದರೆ ಜಗದೀಶ್ ಶೆಟ್ಟರ್ ಪರಿಸ್ಥಿತಿ ಯಾವ ಮಟ್ಟಿಗೆ ಇದೆ ಅಂತಂದರೆ ಜಗದೀಶ್ ಶೆಟ್ಟರ್ ಇವತ್ತು ಬಿಜೆಪಿಗೆ ಅನಿವಾರ್ಯತವಾಗಿದ್ದಾರೆ. ಯಾಕೆಂದರೆ ಜಗದೀಶ್ ಶೆಟ್ಟರ್ ಲಿಂಗಾಯತ ಮುಖಂಡ, ಅಷ್ಟು ಲಿಂಗಾಯತ ಮುಖಂಡ ಅಷ್ಟೇ ಅಲ್ಲ ಸಹಿತ ಇಲ್ಲಿ ಮಾಜಿ ಮುಖ್ಯಮಂತ್ರಿ ಕೂಡ ಹೌದು. ಯಾವಾಗ ಇಲ್ಲಿ ಅಂದರೆ ಜಗದೀಶ್ ಶೆಟ್ಟರ್ ಬಿಜೆಪಿ ತೋರಿತಾರೆ, ಇಲ್ಲಿ ಲಿಂಗಾಯತರಿಗೆ ಅನ್ಯಾಯ ಆಗುತ್ತೆ ಅಂತೇಳಿ ಉತ್ತರ ಕರ್ನಾಟಕ ಭಾಗದಲ್ಲಿ ದೊಡ್ಡ ಸಂದೇಶ ಹೋಗುತ್ತೆ. ಹೀಗಾಗಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ಬಹು ಹಿನ್ನಡೆ ಆಗುತ್ತೆ. ಅದೇ ಒಂದು ಕಾರಣಕ್ಕೆ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಆ ಪರಿಸ್ಥಿತಿ ಆಗಬಾರ್ದು ಅಂತೇಳಿ ಜಗದೀಶ್ ಶೆಟ್ಟರ್ನ ಮರಳಿ ಪಕ್ಷಕ್ಕೆ ಕರೆತರುವಂತಹ ಕೆಲಸವನ್ನ ಇವತ್ತು ಬಿಜೆಪಿ ಹೈಕಮಾಂಡ್ ಮಾಡ್ತದೆ. ಯಾಕಂದರೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಎಷ್ಟು ಇಲ್ಲಿ ಅಂದರೆ ಸೀಟ್ಗಳು ಬಂದು ಅಷ್ಟು ಕ್ಷೇತ್ರಗಳನ್ನು ನಾವು ಮರಳಿ ಗೆಲ್ಲಬೇಕು. ಹೀಗಾಗಿ ಅಂತಾರೆ ಅದಕ್ಕೆ ಜಗದೀಶ್ ಶೆಟ್ಟರ್ ಮತ್ತು ಉತ್ತರ ಕರ್ನಾಟಕದ ಮತ್ತೊಬ್ಬ ನಾಯಕ ಲಕ್ಷ್ಮಣ್ ಸವದಿ ನಮಗೆ ಅನಿವಾರ್ಯತೆ ಇದೆ ಅನ್ನೋದು ಇವತ್ತು ಬಿಜೆಪಿ ಹೈಕಮಾಂಡ್ಗೆ ಮನವರಿಕೆ ಆಗಿದೆ. ಹೀಗಾಗಿ ಒಂದು ಕಡೆ ಅಂದರೆ ಜಗದೀಶ್ ಶೆಟ್ಟರ್ನ ಮರಳಿ ಪಕ್ಷಕ್ಕೆ ಕರೆತರುವಂತಹ ಕೆಲಸವನ್ನು ಇವತ್ತು ಕೆಲಸಕ್ಕೆ ಕೈ ಹಾಕುವಂತಹ ಕೆಲಸವನ್ನು ಇವತ್ತು ಬಿಜೆಪಿ ಹೈಕಮಾಂಡ್ ಮಾಡ್ತಿದೆ. ಆದರೆ ಇದು ಒಂದು ಕಡೆ ಆದರೆ ಇನ್ನೊಂದು ಕಡೆ ಅಂತಾರೆ ಜಗದೀಶ್ ಶೆಟ್ಟರ್ನ ಮರಳಿ ಪಕ್ಷಕ್ಕೆ ಕರೆತರುವುದಕ್ಕೆ ಇವತ್ತು ಬಿಜೆಪಿಯ ಸ್ಥಳೀಯ ನಾಯಕರು ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ಈ ಸಂಬಂಧಪಟ್ಟಂಗೆ ಇಲ್ಲಿ ಹುಬ್ಬಳ್ಳಿ ಧಾರವಾಡ ಪಶ್ಚಿಮ ಕ್ಷೇತ್ರದ ಶಾಸಕ ಅರವಿಂದ್ ಬೆಲ್ಲದ್ ಅಂತಹ ಮಾತುಗಳೆಲ್ಲ ಮರಳಿ ನಾವು ಅವರನ್ನ ಪಕ್ಷಕ್ಕೆ ಕರೆತರುವಂತಹ ಯಾವುದೇ ಸಾಹಸಕ್ಕೆ ಕೈ ಹಾಕೋದಿಲ್ಲ ಅಂತೇಳಿ ಒಂದು ಸಂದೇಶವನ್ನು ಈಗಾಗಲೇ ಅರವಿಂದ್ ಬೆಲ್ಲದವರು ಕೊಟ್ಟಿದ್ದಾರೆ. ಹೀಗಾಗಿ ಕೇವಲ ಅರವಿಂದ್ ಬೆಲ್ಲದವರು ಅಷ್ಟೇ ಅಲ್ಲ, ಕೇಂದ್ರ ಸಚಿವ prahlad joshi ಅವ್ರನ್ನ ಹಿಡಿದುಕೊಂಡು ಘಟಾನುಘಟಿಯ ನಾಯಕರೇ ಇವತ್ತು ಜಗದೀಶ್ ಶೆಟ್ಟರ್ ಅವ್ರನ್ನ ಮರಳಿ ಪಕ್ಷಕ್ಕೆ ಕರೆತರಬಾರ್ದು ಅಂತೇಳಿ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಹೀಗಾಗಿ ಜಗದೀಶ್ ಶೆಟ್ಟರ್ ಪರಿಸ್ಥಿತಿ ಏನಿದೆ ಸದ್ಯ ಡೋಲಾಯನ ಪರಿಸ್ಥಿತಿ ಇವತ್ತು ನಿರ್ಮಾಣವಾಗಿದೆ.